ಎಲ್ಲರಿಗೂ ನಮಸ್ಕಾರಗಳು. ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡು ಅಂದರೆ ಎಸ್ ಎ ಟು ಮಾದರಿ ಪ್ರಶ್ನೆ ಪತ್ರಿಕೆ ತರಗತಿ ಎಂಟು, ವಿಷಯ ಗಣಿತ, ಅಂಕಗಳು ನಲವತ್ತು, ಸಮಯ ತೊಂಬತ್ತು ನಿಮಿಷ ಅಂತ. ವಾರ್ಷಿಕ ಪರೀಕ್ಷೆ ಎರಡು ಸಾವಿರ ಇಪ್ಪತ್ತೈದರ ಎಸ್ ಎ ಟು ಪರೀಕ್ಷೆಗಾಗಿ ಇರುವಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಒಂದನೇದು, ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಬರೆಯಿರಿ. ಇಲ್ಲಿ ಎಲ್ಲದಕ್ಕೂ ಒಂದೊಂದು ಅಂಕ ಇವೆ. ಒಂದನೇ ಪ್ರಶ್ನೆ, ಮೂರು ಅನುಪಾತ ನಾಲ್ಕು ರ ಶೇಕಡಾ ಕ್ರಮ. Option A seventy five percent, B ಇದು ಟ್ವೆಂಟಿ ಫೈವ್ ಪರ್ಸೆಂಟ್, ಸಿ ಇದು ಐವತ್ತು ಶೇಕಡ, ಡಿ ಇದು ನೂರು ಶೇಕಡ. ಎರಡನೇದು, ಐದು ಎಕ್ಸ್ ಇಂಟು ನಾಲ್ಕು ಎಕ್ಸ್ ಸ್ಕ್ವೇರ್ಗೆ ಸಮನಾದದ್ದು ಒಂಬತ್ತು ಎಕ್ಸ್ ಕ್ಯೂಬ್, ಇಪ್ಪತ್ತು ಎಕ್ಸ್ ಕ್ಯೂಬ್ ಬಿ ಆಪ್ಷನ್, ಸಿ ಇದು ಇಪ್ಪತ್ತು ಎಕ್ಸ್ ಸ್ಕ್ವೇರ್, ಡಿ ಇದು ಇಪ್ಪತ್ತು ಎಕ್ಸ್. ಮೂರನೇದು, ಎ ಘಾತ ಸೊನ್ನೆಯ ಬೆಲೆ ಎ ಆಪ್ಷನ್ ಒಂದು, ಬಿ ಇದು ಸೊನ್ನೆ, ಸಿ ಇದು ಎ, ಡಿ ಇದು ಎರಡು. ಇಲ್ಲಿ ಅದನ್ನೇ ರಿಪೀಟ್ ಆಗಿದೆ. ನಾಲ್ಕನೇ ಪ್ರಶ್ನೆ, ಹನ್ನೆರಡು ಎಕ್ಸ್ ಮತ್ತು ಮೂವತ್ತಾರರಲ್ಲಿ ಸಾಮಾನ್ಯ ಅಪವರ್ತನ ಯಾವುದು ಅಂತ ಕೇಳಿದ್ರೆ ಎ ಆಪ್ಷನ್ ಹನ್ನೆರಡು, ಬಿ ಇದು ಮೂವತ್ತಾರು, ಸಿ ಇದು ಐದು, ಡಿ ಇದು ಏಳು. ಇಲ್ಲಿ ಕೂಡ ಒಂದು ಅಂಕದ ಪ್ರಶ್ನೆಗಳು. ಕೆಳಗಿನ ಪ್ರಶ್ನೆಗಳನ್ನು ಬಿಡಿಸಿ ಗುಣಿಸಿ. ಐದು ಎಕ್ಸ್ ಇಂಟು ಮೂರು ವೈ, ಎರಡರ ಘಾತ ಮೈನಸ್ ಮೂರರ ಬೆಲೆ ಕಂಡುಹಿಡ್ರಿ. ಎಪ್ಪತ್ತೈದು ಭಾಗಿಲೆ ಅರವತ್ತು is equal to X ಭಾಗಿಲೆ ಟ್ವೆಂಟಿ ಆದರೆ ಎಕ್ಸ್ ನ ಬೆಲೆಯನ್ನು ಕಂಡುಹಿಡ್ರಿ. A plus B whole square ಸೂತ್ರವನ್ನು ಅಥವಾ ವಿಸ್ತರಿಸಿ ಅಂತ. ಒಂಬತ್ತನೇ, ವಿವಿಧ ಕಾಲಾವಧಿಗಳಲ್ಲಿ ನಿರಂತರವಾಗಿ ಬದಲಾಗುವ ಮಾಹಿತಿಯನ್ನು ತೋರಿಸುವ ನಕ್ಷೆ ಹೆಸರೇನು ಅಂತ ಕೊಟ್ಟಿದ್ದಾರೆ. ಮೂರನೇ ಪ್ರಶ್ನೆ, ಇಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಥವಾ ಬಿಡಿಸಿ. ಹತ್ತನೇ ಪ್ರಶ್ನೆ, ಇಪ್ಪತ್ತೈದು ವಿದ್ಯಾರ್ಥಿಗಳಲ್ಲಿ ಎಪ್ಪತ್ತೆರಡು ಶೇಕಡಾರಷ್ಟು ಮಂದಿ ಗಣಿತದಲ್ಲಿ ಆಸಕ್ತಿ ಹೊಂದಿರುವರು, ಗಣಿತದಲ್ಲಿ ಆಸಕ್ತಿ ಇಲ್ಲದವರ ಸಂಖ್ಯೆ ಎಷ್ಟು ಅಂತ. ಹನ್ನೊಂದನೇ ಪ್ರಶ್ನೆ, ಏಳು ಸೆಂಟಿಮೀಟರ್ ತ್ರಿಜ್ಯ ಮತ್ತು ಹತ್ತು ಸೆಂಟಿಮೀಟರ್ ಎತ್ತರವಿರುವ ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿರಿ. ಹನ್ನೆರಡನೇದು, ಸಂಕ್ಷೇಪಿಸಿ two divide by three whole to the power of minus two. ಹದಿಮೂರನೇ, ಮೂರರ ಘಾತ ಸೊನ್ನೆ ಪ್ಲಸ್ ನಾಲ್ಕರ ಘಾತ ಮೈನಸ್ ಒಂದು ಇಂಟು ಎರಡರ ಘಾತ ಎರಡರ ಬೆಲೆ ಕಂಡುಹಿಡಿರಿ. ತಂಪು ಪಾನೀಯ ಕಾರ್ಖಾನೆಯೊಂದರಲ್ಲಿ ಒಂದು ಯಂತ್ರವು ನಾಲ್ಕು ಗಂಟೆಗಳಲ್ಲಿ ಎಂಟುನೂರ ನಲವತ್ತು ಸೀಸೆಗಳನ್ನು ತುಂಬುತ್ತದೆ. ಹಾಗಾದರೆ ಐದು ಗಂಟೆಗಳಲ್ಲಿ ಅದು ಎಷ್ಟು ಸೀಸೆಗಳನ್ನು ತುಂಬುತ್ತದೆ? ಹದಿನೈದನೇ ಪ್ರಶ್ನೆ, ಹದಿನೈದು ಜನ ಕೆಲಸಗಾರರು ಒಂದು ಗೋಡೆಯನ್ನು ನಲವತ್ತೆಂಟು ಗಂಟೆಗಳಲ್ಲಿ ಕಟ್ಟಿದರೆ ಇದೇ ಕೆಲಸವನ್ನು ಮೂವತ್ತು ಗಂಟೆಗಳಲ್ಲಿ ಮಾಡಲು ಎಷ್ಟು ಕೆಲಸಗಾರರು ಬೇಕಾಗುವರು? ಹದಿನಾರು ಹದಿನಾರನೇ ಪ್ರಶ್ನೆ, ಅಪವರ್ತಿಸಿ ಏಳು ಎ ಸ್ಕ್ವೇರ್ ಪ್ಲಸ್ ಹದಿನಾಲ್ಕು ಎ. ನಾಲ್ಕನೇ ಪ್ರಶ್ನೆ ಬಿಡಿಸಿ. ಹದಿನೇಳು, ಸಾವಿರ ರೂಪಾಯಿಗಳಿಗೆ ಶೇಕಡ ಐದರಂತೆ ಎರಡು ವರ್ಷಗಳಿಗೆ ಆಗುವ ಚಕ್ರ ಬಡ್ಡಿಯನ್ನು ಕಂಡುಹಿಡಿಯಿರಿ. ಹದಿನೆಂಟರಿಂದ ಒಂದು ವಜ್ರಾಕೃತಿಯ ಕರ್ಣಗಳ ಉದ್ದಗಳು ಏಳು ಪಾಯಿಂಟ್ ಐದು ಸೆಂಟಿಮೀಟರ್ ಮತ್ತು ಹನ್ನೆರಡು ಸೆಂಟಿಮೀಟರ್ ಆದರೆ ವಿಸ್ತೀರ್ಣವನ್ನು ಕಂಡುಹಿಡಿರಿ. ಹತ್ತೊಂಬತ್ತನೇ P square plus six P plus ಎಂಟನ್ನು ಅಪವರ್ತಿಸಿ. ಇಪ್ಪತ್ತನೇ ಪ್ರಶ್ನೆ, ಐದನೇ ಪ್ರಶ್ನೆ ಮೇನ್ ಪ್ರಶ್ನೆ. ಇಪ್ಪತ್ತನೇ ಗುಣಲಬ್ಧವನ್ನು ಕಂಡುಹಿಡ್ರಿ. ಎದು two x plus five into bracket four x minus three, B ಇದು x plus seven into bracket x minus seven. ಕೊನೆಯ ಪ್ರಶ್ನೆ ಇಪ್ಪತ್ತೊಂದು, ಕೆಳಗೆ ಕೊಟ್ಟಿರುವ ಕೋಷ್ಟಕದಲ್ಲಿನ ಬೆಲೆಗಳಿಗೆ ಸೂಕ್ತವಾದ ಪ್ರಮಾಣದೊಂದಿಗೆ ನಕ್ಷೆ ಎಳೆಯಿರಿ. ಸೇಬು ಹಣ್ಣಿನ ಬೆಲೆ ಸಂಖ್ಯೆ ಮತ್ತು ಬೆಲೆ one two three four five ಇದೆ, ಐದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು. ಕೆಲವೊಂದು ಪ್ರಶ್ನೆಗಳು ಸೇಮ್ ರಿಪೀಟ್ ಆಗ್ತಾ ಇವೆ. ಇವೆಲ್ಲ ಈ ಒಂದು ಕಲಿಕಾಸರೆ ಪುಸ್ತಕದಲ್ಲಿರ್ತಕ್ಕಂಥ ಎಂಟು, ಒಂಬತ್ತು ಮತ್ತು ಹತ್ತು ವಿವಿಧ ಜಿಲ್ಲೆಗಳವರು ಮಾಡಿರ್ತಕ್ಕಂಥ ಕಲಿಕಾಸರೆ ಪುಸ್ತಕದಲ್ಲಿರುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳೇ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.